Welcome to my channel Nishikarvlog. Hi friends, ಇವತ್ತು ಸಂಡೇ. ಇವತ್ತು ಮಧ್ಯಾಹ್ನದ ಊಟಕ್ಕೆ ಫಿಶ್ ಸಾರು ಮಾಡ್ತಾಯಿದ್ದೀವಿ. ಇದು ಕೊಕ್ಕರೆ ಮೀನಂತ ನನ್ನ ಹಸ್ಬೆಂಡ್ ತೊಗೊಬಂದಿದ್ದಾರೆ, ಅವರೇ ಕಟ್ ಮಾಡ್ತಿದ್ದಾರೆ. ದೊಡ್ಡದಾಗಿತ್ತು ಮೀನು, ಕೊಕ್ಕರೆ ಮೀನು ಅಂತ ಹೇಳ್ತಾರೆ. ಮತ್ತು ನಾನಿಲ್ಲಿ ಕುಚ್ಲಕ್ಕಿ ಅನ್ನಕ್ಕೆ ಇಡ್ತಾಯಿದ್ದೀನಿ. ಅಕ್ಕಿಯನ್ನು ಒಂದು 4-5 ಸರಿ ಚೆನ್ನಾಗಿ ತೊಳ್ಕೊಂಡು, ಕೈಯಲ್ಲಿ ಕಿವುಚಿ ಕಿವುಚಿ ತೊಳ್ಕೊಂಡು ಅದನ್ನು ಒಂದು ಕುಕ್ಕರಿಗೆ ಹಾಕಿ ಫುಲ್ ಕುಕ್ಕರ್ ತುಂಬ ನೀರನ್ನು ಹಾಕ್ತೀನಿ. ಹಾಕಿ ಮುಚ್ಚಳ ಹಾಕಿ ವಿಸಲ್ ಹಾಕಿ ಇಡ್ತೀನಿ ಒಲೆ ಮೇಲೆ. ದೊಡ್ಡ ಉರಿ ಮಾಡಿ ಇಡ್ತೀನಿ. ಒಂದು ಸಿಟಿ ಬಂದರೆ ಸಾಕು, ಬೇಗ ಬೇಯ್ತದೆ ಇದು ಅಕ್ಕಿ. ನನ್ನ ಹಸ್ಬೆಂಡ್ ಮೀನೆಲ್ಲ ಕಟ್ ಮಾಡಿಕೊಟ್ರು. ಅದು ಮೇಲ್ಗಡೆ ಎಲ್ಲ ಮುಳ್ಳಿರ್ತದಲ್ಲ ಫ್ರೆಂಡ್ಸ್, ಆ ಮೀನು ಇದು. ಅದು ಚರ್ಮ ಎಲ್ಲ ತೆಗೆದ್ರೆ ಆ ಥರ ಕಾಣ್ತದೆ. ಮಸಾಲೆಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಅರ್ಧ ತೆಂಗಿನಕಾಯಿಯನ್ನು ತುರ್ಕೊಂಡಿದ್ದೀನಿ, ಮತ್ತು ಒಣಮೆಣಸನ್ನು ಹಾಕಿದ್ದೀನಿ, ಮತ್ತು ಕಾಳು ಮೆಣಸನ್ನು ಹಾಕಿದ್ದೀನಿ. ಇದು ಬ್ಯಾಡಗಿ ಮೆಣಸು, ಖಾರ ಇಲ್ಲ, ಖಾರಕ್ಕೆ ನಾನು ಕಾಳು ಮೆಣಸನ್ನು ಹಾಕ್ತೀನಿ. ಮತ್ತು ಇದು ಹುಳಿ ಹಾಕಿದ್ದೀನಿ, ಅರಿಶಿನ ಸ್ವಲ್ಪ, ಆಮೇಲೆ ಬೆಳ್ಳುಳ್ಳಿಯನ್ನು ಒಂದು 2-3 ಎಸಳು ಹಾಕ್ತೀನಿ. ಕೊತ್ತಂಬರಿ ಕಾಳನ್ನು ಸ್ವಲ್ಪ ಹಾಕ್ತೀನಿ, ಒಂದೆರಡು ಸ್ಪೂನ್ ಆಗುವಷ್ಟು. ಎಲ್ಲವನ್ನು ಸೇರಿಸಿ ಮಿಕ್ಸಿ ಜಾರಿಗೆ ಹಾಕಿ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಚೆನ್ನಾಗಿ ಪೇಸ್ಟ್ ಆಗಬೇಕದು, ನುಣ್ಣಗೆ ರುಬ್ಬಬೇಕು. ಮಸಾಲೆ ರೆಡಿ ಆಯಿತು. ಮಸಾಲೆಯನ್ನು ತೋಪಿಗೆ ಹಾಕ್ತಾಯಿದ್ದೀನಿ. ಹಾಕಿ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಮಿಕ್ಸ್ ಮಾಡ್ತೀನಿ. ನೀರು ಮಿಕ್ಸ್ ಮಾಡಾದಮೇಲೆ ಉಪ್ಪನ್ನು ಹಾಕ್ತೀನಿ. ಇಲ್ಲಿ ನಾನು ಒಂದು 2.5 ಚಮಚ ಉಪ್ಪನ್ನು, ಕಲ್ಲುಪ್ಪನ್ನು ಹಾಕಿದ್ದೀನಿ. ಮತ್ತು ಒಂದು 2-3 ಹಸಿಮೆಣಸನ್ನು ಉದ್ದ ಸೀಳ್ಕೊಂಡು ಹಾಕಿದ್ದೀನಿ. ಹಸಿಮೆಣಸು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರ್ತದೆ, ಮೀನು ಸಾರು ಚೆನ್ನಾಗಾಗ್ತದೆ ತಿನ್ನಲಿಕ್ಕೆ. ಇಷ್ಟನ್ನು ಹಾಕಿ ಒಲೆ ಮೇಲೆ ಸಣ್ಣ ಉರಿ ಮಾಡಿ ಕುದಿಲಿಕ್ಕಿಡ್ತೀನಿ. ಒಂದು ಪ್ಲೇಟನ್ನು ಮುಚ್ತೀನಿ. ಸಾರು ಕುದೀತಾ ಇದೆ. ಕುದೀತಾ ಇರುವಾಗ ಮೀನು ಪೀಸ್ಗಳನ್ನು ಹಾಕ್ತೀನಿ. ತಲೆ ಭಾಗದ ಪೀಸ್ಗಳನ್ನು ಹಾಕ್ತೀನಿ.
ಮತ್ತೆ ಪ್ಲೇಟನ್ನು ಮುಚ್ಚಿ ಸಣ್ಣ ಉರಿ ಮಾಡಿ ಬೇಯಲಿಕ್ಕೆ ಬಿಡ್ತೀನಿ. ಅದು ಸಣ್ಣ ಉರಿಲಿ ಒಂದು 5 ನಿಮಿಷ ಕುದಿದ್ರೆ ಸಾಕು. ಚೆನ್ನಾಗಿ ಕುದೀತಾ ಇದೆ ಸಾರು. ಕುದೀತಾ ಇರುವಾಗ ತುಂಬ ಚೆಂದ ಸ್ಮೆಲ್ ಬರ್ತದೆ ಮೀನು ಸಾರಿಂದು. ಆಯಿತು, ಒಂದು 5 ನಿಮಿಷ ಕುದಿಸಿದ್ರೆ ಆಯಿತು. ಫ್ರೆಶ್ ಆಗಿರ್ತದೆ ಮೀನು. ಜಾಸ್ತಿ ಹೊತ್ತು ಕುದಿಸಿದ್ರೆ ಅದು ಹರಡ್ಕೊಬಿಡ್ತದೆ ಮುಳ್ಳೆಲ್ಲ. ಮೀನು ಸಾರು ರೆಡಿ ಆಯಿತು. ಇದು ಫ್ರೈಗೆ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚದಷ್ಟು ಸಣ್ಣ ಉಪ್ಪನ್ನು ಹಾಕಿದ್ದೀನಿ. ಮತ್ತು ಅರಿಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ಮೀನಿಗೆ ಸ್ವಲ್ಪ ಖಾರದ ಪುಡಿ ಜಾಸ್ತಿನೇ ಬೇಕಾಗ್ತದೆ. ಇಷ್ಟು ಹಾಕಿದರೂ ಕೂಡ ನನ್ನ ಹಸ್ಬೆಂಡ್ ಖಾರ ಸಾಕಾಗಿಲ್ಲ ಅಂತಿದ್ದರು. ನಮಗೆಲ್ಲ ಸರಿಯಾಗಿತ್ತು, ಆದರೆ ಅವ್ರಿಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಾಗ್ತದೆ. ಆಮೇಲೆ ಇದಕ್ಕೆ ಲಿಂಬು ಹುಳಿಯನ್ನು ಹಾಕಿದ್ದೀನಿ. ಇಲ್ಲಿ ಒಂದು ಲಿಂಬು ಹುಳಿಯನ್ನು ತೊಗೊಂಡಿದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಹಾಕಿದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ನಿಧಾನವಾಗಿ ಮಿಕ್ಸ್ ಮಾಡಿ ಸೈಡಿಗೆ ಇಡ್ತೀನಿ. ಒಂದು 10 ನಿಮಿಷ ಆದಮೇಲೆ ಫ್ರೈ ಮಾಡ್ತಾಯಿದ್ದೀನಿ. ತವಾವನ್ನು ಒಲೆ ಮೇಲೆ ಇಟ್ಟು ತವಾ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಿ ಒಂದೊಂದೇ ಪೀಸನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ರವೆ ಹಚ್ಚಲ್ಲ, ಹೆಚ್ಚಾಗಿ ನಾನು ಹೀಗೆ ಮಾಡೋದೇ ಜಾಸ್ತಿ, ರವೆ ಹಚ್ಚೋದು ಕಡಿಮೆ. ರವೆ ಹಚ್ಚಿ ಕೂಡ ಮಾಡ್ಬೋದು, ಚೆನ್ನಾಗಾಗ್ತದೆ. ಅದ್ರ ಮೇಲೆ ಕರಿಬೇವನ್ನು ನಾನು ಉದುರಿಸ್ತೀನಿ. ಕರಿಬೇವಿನ ಫ್ಲೇವರು ಚೆನ್ನಾಗಾಗ್ತದೆ fish fry ಗೆ. ಮತ್ತು ಅದು ಎಲೆ ಇರ್ತದಲ್ಲ, ಫ್ರೈ ಆದಮೇಲೆ ತಿನ್ನಲಿಕ್ಕೆ ಚೆನ್ನಾಗಾಗ್ತದೆ, ಊಟದ ಜೊತೆ ನಂಚ್ಕೊಂಡು ತಿನ್ನಲಿಕ್ಕೆ. ಹಾಗೆ ಎಲ್ಲ ತಿರುಗ್ತಾ ಇದ್ದೀನಿ. ತಿರುವಿ ತಿರುವಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಕತ್ತೋಗ್ತದೆ. ಸಣ್ಣ ಉರಿಲಿ ಇರಬೇಕದು. ಚೆನ್ನಾಗಾಗಿತ್ತು fish fry, ತುಂಬ ಟೇಸ್ಟಿಯಾಗಿತ್ತು. ಎಲ್ಲ ಸೈಡು ಕೂಡ ಹೀಗೆ ತಿರುಗ್ಕೊಂಡು ಬೇಯಿಸಬೇಕು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಮತ್ತು ಎಲ್ಲ ವಿಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ. fish fry ರೆಡಿ ಆಯಿತು. ಇವಾಗ ಕುಸ್ಲಕ್ಕಿ ಅನ್ನ ಒಂದು ಸೀಟಿ ಆಗಿತ್ತು, ನೋಡೋಣ ಹೇಗಾಗಿದೆ ಅಂತ. ಇದನ್ನು ನಾನು ಮತ್ತೊಂದು ತೋಪಿಗೆ ಹಾಕಿ ಅದನ್ನು ನೀರನ್ನು ಸಪ್ರೇಟ್ ಮಾಡ್ತೀನಿ, ಬಾಗ್ತೀನಿ. ನೋಡಿ, ಕರೆಕ್ಟಾಗಿ ಆಗಿದೆ ಅನ್ನ.
ಇದು ತುಂಬ ತಂಪು ದೇಹಕ್ಕೆ. ಕರಾವಳಿ ಸೈಡಿಗೆ ಇದು ಬೆಸ್ಟ್, ತಂಪಾಗ್ತದೆ. ಮಧ್ಯಾಹ್ನದ ಊಟಕ್ಕೆ ಮೀನು ಸಾರು ಜೊತೆಗೆ ಬೆಸ್ಟ್ ಕಾಂಬಿನೇಷನ್, ತುಂಬ ಚೆನ್ನಾಗಿರ್ತದೆ ಮೀನು ಸಾರಿನ ಜೊತೆ ಊಟ ಮಾಡಲಿಕ್ಕೆ. ನೋಡಿ, ಚೆನ್ನಾಗಾಗಿದೆ ಅನ್ನ. ನೆಕ್ಸ್ಟ್ ಮೀನು ಸಾರು ರೆಡಿಯಾಗಿದೆ. fish fry ರೆಡಿ ಆಯಿತು. 2 ಟೈಮ್ ನಾನು ಫಿಶ್ ಫ್ರೈನ ಮಾಡಿದೆ. ಅವ್ರದ್ದೆಲ್ಲರದ್ದು ಊಟ ಆಯಿತು, ಮಕ್ಕಳದ್ದು ಹಸ್ಬೆಂಡ್ದೆಲ್ಲ ಊಟ ಆಯಿತು. ಲಾಸ್ಟಿಗೆ ನಾನು ಮಾಡ್ತಾಯಿದ್ದೀನಿ. ಹೀಗೆ fish fry ಹಾಕ್ಕೊಂಡು ಆಮೇಲೆ ಒಂದು ಉಳ್ಳಾಗಡ್ಡೆ ಪೀಸನ್ನು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್ ಟೇಸ್ಟಿಯಾಗಿರ್ತದೆ. ಕರಿಬೇವನ್ನೆಲ್ಲ ನಾನೇ ಹಾಕ್ಕೊಂಡಿದ್ದೀನಿ, ನಂಗೆ ತುಂಬ ಇಷ್ಟ ಆಗ್ತದೆ ಅದು ಕರಿಬೇವು ಫ್ರೈ ಆಗಿದ್ದು ತಿನ್ನಲಿಕ್ಕೆ. ಊಟ ಎಲ್ಲ ಆಯಿತು, ಕಿಚನೆಲ್ಲ ಕ್ಲೀನ್ ಆಯಿತು, ಮತ್ತು ಪಾತ್ರೆ ಎಲ್ಲ ತೊಳೆದಾಯಿತು. ಇವಾಗ ನನ್ನ ಹಸ್ಬೆಂಡ್ ತರಕಾರಿ ಎಲ್ಲ ತೊಗೊಬಂದಿದ್ದರು. ಇಲ್ಲಿ ಸಂಡೇ ಸಂತೆ ನಡೀತದೆ, ಅದಕ್ಕೆ ತರಕಾರಿ ಎಲ್ಲ ತೊಗೊಬಂದಿದ್ದಾರೆ. ಎಲ್ಲ ತರಕಾರಿಗಳನ್ನು ನಾನು ಸಪ್ರೇಟ್ ಮಾಡಿ, ಸೊಪ್ಪಿಂದೆಲ್ಲ ಬೇರೆಲ್ಲ ಕಟ್ ಮಾಡಿ ನಾನು ಸಪ್ರೇಟ್ ಸಪ್ರೇಟ್ ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಒಂದು ವಾರಕ್ಕೆ ನಮಗೆ ಸಾಕಾಗ್ತದೆ. ಪ್ರತಿ ದಿವಸ ಒಂದು ಪಲ್ಯವನ್ನು ಮಾಡ್ತೀನಿ ನಾನು ಊಟಕ್ಕೆ. ಇದು ತೊಗರಿಬೇಳೆ ಅಂತೆ ಫ್ರೆಂಡ್ಸ್, ನೋಡಿ ನಾನಿದು ಫಸ್ಟ್ ಟೈಮ್ ನೋಡಿದ್ದು. ತೊಗರಿಬೇಳೆ ಕಾಳು ಅದು. ಇದು ಹಸಿ ಬಟಾಣಿ. ನನ್ನ ಮಗಳು ಎಲ್ಲ ತರಕಾರಿ ಮುಂದೆ ಕುಂತಿದ್ಲು, ತರಕಾರಿ ತರಕಾರಿ ಅಂತ ಮಾರಾಟ ಕೂತಂಗಾಗಿತ್ತು, ಕೂಗ್ತಾಯಿದ್ಲು. ಆದರೆ TV sound ಇತ್ತು ಅಲ್ಲಿ, ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ. ಎಲ್ಲ ಈ ಥರ ಸಪ್ರೇಟ್ ಸಪ್ರೇಟ್ ಕವರಲ್ಲಿ ಹಾಕಿ ನಾನು ಫ್ರಿಜ್ಜಲ್ಲಿ ಎತ್ತಿಡ್ತೀನಿ. ಆಮೇಲೆ ಸಂಜೆ ಮಕ್ಕಳು ಹಠ ಮಾಡ್ತಾರೆ, ಸಂಜೆ ಆದರೆ ಸಾಕು ಸಂಡೇ ಪಾರ್ಕಿಗೆ ಹೋಗೋಣ, ಆಟ ಆಡ್ಲಿಕ್ಕೆ ಹೋಗೋಣ ಅಂತ. ಸಂಜೆ ಪಾರ್ಕಿಗೆ ಕರ್ಕೊಬಂದ್ವಿ. beach ಆಪೋಸಿಟ್ಟೇ ಇದೆ ಪಾರ್ಕು. ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡ್ರು.
ಹತ್ತು. ಹತ್ತು.
ಈ ಕಡೆ ಪಾರ್ಕ್ ಇದೆ, ಪಾರ್ಕ್ ಅಪೋಸಿಟು beach ಇದೆ. ಆಮೇಲೆ beach ಹತ್ರ ಹೋದ್ವಿ. ಇವತ್ತು ನೀರು ತುಂಬ ಕೆಳಗಡೆ ಇತ್ತು, ಒಂದು ಅರ್ಧ ಸಮುದ್ರಕ್ಕೆ ಹೋದಂಗಾಗಿತ್ತು ನಮಗೆ. ನೋಡಿ, ಇಷ್ಟು ಇಲ್ಲಿ ತನಕ ಇರ್ತಿತ್ತು ನೀರು ಯಾವಾಗಲೂ, ತುಂಬ ಕೆಳಗಡೆ ಹೋಗಿದೆ ಇವತ್ತು. ನೋಡಿ, ಇಲ್ಲಿ ತನಕ ಇರ್ತಿತ್ತು ನೀರು, ಎಷ್ಟು ದೂರ ಕೆಳಗಡೆ ಹೋಗಿದೆ. ಒಂದೊಂದು ದಿನ ತುಂಬ ಇರ್ತದೆ ನೀರು, ಒಂದೊಂದು ದಿನ ಕೆಳಗಡೆ ಹೋಗಿರ್ತದೆ ನೀರು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಲಿಕ್ಕೆ. ಬೀಚಿಗೆ ಬಂದರೆ ಏನೋ ಒಂಥರ ಖುಷಿ, ತುಂಬ ಖುಷಿ ಆಗ್ತದೆ. ಸಂಡೇ ತುಂಬ ಜನ ಸೇರಿರ್ತಾರೆ, ಆದರೆ ಅಲ್ಲಿ ಕರಾವಳಿ ಉತ್ಸವನೂ ನಡೀತಾ ಇದೆಯಲ್ಲ, ಅದಕ್ಕೆ ಆ ಕಡೆನೂ ಜನ ಹೋಗಿರ್ತಾರೆ. ಅದಕ್ಕೆ ಈ ಸರಿ ಈ ವಾರ ಸ್ವಲ್ಪ ಕಡಿಮೆ ಕಾಣ್ತಿದ್ದಾರೆ ಜನ. ಆಮೇಲೆ ಬೀಚಿಂದ ಬಂದ್ವಿ. ಇದು ಏನು ಚಿಕನ್ ಕಾತಿ ರೋಲ್ ಅಂತ, ನಾನಂತೂ ಫಸ್ಟ್ ಟೈಮ್ ಅದು ತಿಂದಿದ್ದು, ತಿಂದ್ವಿ. ಮತ್ತು ನನ್ನ ಮಗ ಚಿಕನ್ ತಂದೂರಿ ಬೇಕಂತ ಹಠ ಮಾಡ್ತಿದ್ದ, ಅದನ್ನು ಕೊಡಿಸಿದ್ರು. ಇಲ್ಲಿ ಕಡೆ ಸ್ವಲ್ಪ ಖಾರ ಕಡಿಮೆ ಇರ್ತದೆ, ನಮಗೆ ಸ್ವಲ್ಪ ಖಾರ ಬೇಕಾಗ್ತದೆ. ಚೆನ್ನಾಗಿತ್ತು, ಅದೇ ಸ್ವಲ್ಪ ಖಾರ ಇದ್ದಿದ್ರೆ ಮತ್ತು ಚೆನ್ನಾಗಾಗ್ತಿತ್ತು. ಮತ್ತು ice cream ಬೇಕಂತ ಹಠ ಮಾಡ್ಲಿಕ್ಕೆ ಹಿಡಿದ್ರು, ಮತ್ತು ಒಂದು ಐಸ್ ಕ್ರೀಮನ್ನು ತಿಂದ್ವಿ. ಹಾಗೆ ಮನೆಗೆ ಬಂದ್ವಿ ice cream ತಿನ್ಕೊಂಡು. ಥಂಡಿ ಆಗಿತ್ತು ನನಗೆ, ಆದರೆ ice cream ಮಾತ್ರ ತಿನ್ನೋದು ಬಿಡಲಿಲ್ಲ. ಮಕ್ಕಳು ತಿನ್ನುವಾಗ ನಾನು ತಿಂತೀನಿ ಅಂತನ, ನನ್ನ ಹಸ್ಬೆಂಡ್ ತಿನ್ನಲ್ಲ ice cream. ನಾವು ಮೂರು ಜನ ತಿನ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಮತ್ತೇನು ತಿನ್ನಲಿಲ್ಲ, ಹಾಗೆ ಮಲ್ಕೊಂಡ್ವಿ.